ಶಿರಸಿ ತಾಲೂಕಿನ ಮಂಜಳ್ಳಿ ಕ್ರಾಸ್ ಬಳಿಯ ಗುಜರಿ ಶೇಖರಣಾ ಘಟಕವೊಂದರಲ್ಲಿ ಆಕಸ್ಮಿಕವಾಗಿ ಬೆಂಕಿ ಹೊತ್ತಿಕೊಂಡು ಲಕ್ಷಾಂತರ ರೂಪಾಯಿ ಹಾನಿ ಸಂಭವಿಸಿದೆ.
ಶಿರಸಿ ತಾಲೂಕಿನ ಮಂಜಳ್ಳಿ ಕ್ರಾಸ್ ಬಳಿಯಲ್ಲಿ ಫಾವಿದ್ ಶೇಖ್ ಅವರ ಮಾಲೀಕತ್ವದ ಗುಜರಿ ಶೇಖರಣಾ ಘಟಕದಲ್ಲಿ ತಡರಾತ್ರಿ ಆಕಸ್ಮಿಕವಾಗಿ ಬೆಂಕಿ ಕಾಣಿಸಿಕೊಂಡಿದೆ. ಭಾರೀ ಬೆಂಕಿಯಿಂದಾಗಿ ಘಟಕದಲ್ಲಿದ್ದ ಸಿಲಿಂಡರ್ ಸ್ಫೋಟಗೊಂಡು ಬುಲೇರೋ ಪಿಕಪ್ ವಾಹನ, ಪ್ರೆಸ್ಸಿಂಗ್ ಮಷೀನ್ ಸೇರಿದಂತೆ ಅನೇಕ ವಸ್ತುಗಳು ಬೆಂಕಿಗೆ ಆಹುತಿಯಾಗಿವೆ. ಬೆಂಕಿ ಬಿದ್ದಿರುವ ಸುದ್ದಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಸ್ಥಳೀಯರ ಸಹಕಾರದಲ್ಲಿ ಬೆಂಕಿ ನಂದಿಸಿದ್ದಾರೆ. ಈ ಬೆಂಕಿ ಅವಘಡದಿಂದ ಲಕ್ಷಾಂತರ ರೂಪಾಯಿ ಹಾನಿ ಸಂಭವಿಸಿದ್ದು, ಶಿರಸಿ ಗ್ರಾಮೀಣ ಠಾಣೆ ಪೊಲೀಸರು ಕೂಡ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಆದರೆ ಬೆಂಕಿ ಹೊತ್ತಿಕೊಳ್ಳಲು ಸ್ಪಷ್ಟ ಕಾರಣ ಮಾತ್ರ ಈ ತನಕ ತಿಳಿದು ಬಂದಿಲ್ಲ.
ಉಡುಪಿ ಮನೆ ಉಂಟಲ್ಲ, ಅಲ್ಲೇ ಮಾಡಿದೆ.
ಹಾಂ.
ಕಡೆಗೆ ಅಲ್ಲಿ ತನಕ ಹೋಗಿ ನೋಡಿದೆ, ಎಂತ.
Canara plus news, Sirsi.